ಹಾಯ್ ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ನಾನಿವತ್ತು ಸುಮಾರು ವಿಚಾರಗಳನ್ನ ಮಾತಾಡಬೇಕು. ಅದಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ನನಗೊಂದು ಡೌಟ್ ಬರ್ತಿದೆ, ನಾವು ಕರ್ನಾಟಕದಲ್ಲಿದ್ದೀವೋ ತಮಿಳ್ನಾಡಲ್ಲಿದ್ದೀವೋ ಅಂತ. ಯಾಕೆಂದರೆ ಈಗ ಗೋಟ್ ಸಿನಿಮಾ ರಿಲೀಸ್ ಆಗಿದೆ, ತಮಿಳಿನ ಗೋಟ್ ಸಿನಿಮಾ. ಬೆಂಗಳೂರಿನಲ್ಲಿ ನೂರ ಹನ್ನೊಂದು ಸ್ಕ್ರೀನ್ ಸಿಕ್ಕಿದೆ, ಅದು ಬುಕ್ ಮೈ ಶೋನಲ್ಲಿ. ಆ್ಯಂಡ್ ಆಫ್ಲೈನಲ್ಲಿ ಸುಮಾರು ಸ್ಕ್ರೀನ್ ಸಿಕ್ಕಿರುತ್ತೆ. ಬುಕ್ ಮೈ ಶೋನಲ್ಲಿ ನೂರ ಹನ್ನೊಂದು ಸ್ಕ್ರೀನ್ಸ್ ಬೆಂಗಳೂರಲ್ಲಿ ಸಿಕ್ಕಿದೆ. ಕಳೆದ ವಾರ ರಿಲೀಸ್ ಆದಂಥ ಕನ್ನಡದ ಸಿನಿಮಾ ಲಾಫಿಂಗ್ ಬುದ್ಧ, ಅದಕ್ಕೆ ಸಿ ಇರುವ ಸ್ಕ್ರೀನ್ ಈಗ ಇಪ್ಪತ್ತು ಸ್ಕ್ರೀನ್ಸ್ ಇದೆ. ಈ ವಾರ ರಿಲೀಸ್ ಆದಂಥ ಸಿನಿಮಾ ಇಬ್ಬನಿ ತಬ್ಬಿದ ಇಳಿಯಲಿ ಸಿನಿಮಾ ಇಪ್ಪತ್ತೇಳು ಸ್ಕ್ರೀನ್ಸ್ನಲ್ಲಿ ರನ್ ಆಗ್ತಿದೆ. ಸೊ ಇಪ್ಪತ್ತೇಳು ಸ್ಕ್ರೀನ್ಸ್ ಕೊಟ್ಟಿದ್ರು ಖಂಡಿತ ಫಾಸ್ಟ್ ಫೀಲಿಂಗ್ ಆಗ್ತಿದೆ. ಯಾಕೆ ಸ್ಕ್ರೀನ್ಸ್ ಜಾಸ್ತಿ ಆಗ್ತಾಯಿಲ್ಲ ಕನ್ನಡ ಸಿನಿಮಾಗಳಿಗೆ? And GOAT cinema mixed response ಪಡ್ಕೊಂಡ್ರು ಅದು ಶೋಸ್ ಆಗಿರಲಿ ಥಿಯೇಟರ್ಸ್ ಸಂಖ್ಯೆ ಆಗಿರಲಿ ಜಾಸ್ತಿ ಆಗ್ತಿದೆ ಹೊರತು ಕಮ್ಮಿ ಆಗ್ತಿಲ್ಲ. ಯಾಕೆ ಈ ರೀತಿ ತಾರತಮ್ಯ ಆಗ್ತಿದೆ ಪರಭಾಷೆಗೂ ಮತ್ತು ಕನ್ನಡ ಭಾಷೆಗೂ? ಇದು ನಮ್ಮ ನೆಲ. ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ ಆಗಿರಬೇಕೇ ಹೊರತು ಬೇರೆ ಭಾಷೆಯ ಸಿನಿಮಾಗಳು ಸಾರ್ವಭೌಮತ್ವ ಆಗಬಾರ್ದು. ಇದನ್ನು ಖಂಡಿತ ತಡೆಗಟ್ಟಬೇಕು. ಅದು ಟಿಕೆಟ್ ಪ್ರೈಸ್ ನೋಡಿ ಯಾವ ರೀತಿ ಇಟ್ಟಿದ್ದಾರೆ, ಎರಡು ಸಾವಿರ, ಮೂರು ಸಾವಿರ, ಎಂಟುನೂರು ರೂಪಾಯಿ, ಏನು ಬಾಯಿಗೆ ಬಂದಿದ್ದ ರೇಟ್ ಇಟ್ಟಿದ್ದಾರೆ. ಅದು ನಮ್ಮ ಕರ್ನಾಟಕದವರೇ ಫಸ್ಟು ನೋಡೋದು. ಅದು ಕರ್ನಾಟಕದಲ್ಲಿ ಈ ಸಿನಿಮಾ ಫಸ್ಟ್ ಡೇ ನಾಲ್ಕು ಗಂಟೆಗೆ ಶೋಸ್ ಸ್ಟಾರ್ಟ್ ಆಗಿದ್ದು, ಅದೇ ತಮಿಳ್ನಾಡಲ್ಲಿ ಆರು ಗಂಟೆಗೆ ಶೋಸ್ ಇದ್ದಿದ್ದು. ಸೊ ಇದು ಕನ್ನಡ ಸಿನಿಮಾನ ತಮಿಳು ಸಿನಿಮಾನ ಅಂತ ಗೊತ್ತಾಗ್ತಿಲ್ಲ. ಪರಭಾಷೆಗೆ ಹೆಚ್ಚು ಆದ್ಯತೆ ಕೊಡೋದನ್ನ ಮೊದಲು ನಮ್ಮ ಜನಗಳು ನಿಲ್ಲಿಸ್ಬೇಕು. ಅವರು ಏನು ಸಿನಿಮಾಗಳನ್ನ ನೋಡದೆ ಹೋದರೆ ಖಂಡಿತವಾಗ್ಲೂ ಈ ಪರಭಾಷೆ ಸಿನಿಮಾಗಳು ಒಂದೆರಡು ಸಿನಿಮಾಗೆ ಬುದ್ಧಿ ಕಲಿಸಿದ್ರೆ ಖಂಡಿತ ಅವ್ರು ಕನ್ನಡ ಸಿನಿಮಾನೇ ಶೋಸ್ ಮಾಡಲೇಬೇಕು, ಹಾಕ್ಲೇಬೇಕು ಥಿಯೇಟರ್ ರನ್ ಮಾಡೋಕ್ಕೋಸ್ಕರ. ಆ ರೀತಿ ನಮ್ಮ ಜನಗಳೇ ಬುದ್ಧಿ ಕಲಿಸ್ಬೇಕು. ಅಫ್ಕೋರ್ಸ್ ಎಲ್ಲ ಭಾಷೆನೂ ಇಂಪಾರ್ಟೆಂಟೆ. ನಾನು ಯಾವುದು ಭಾಷೆನೂ ಕೀಳಾಗಿ ನೋಡ್ತಾ ಇಲ್ಲ. ಆದರೆ ಬೆಂಗಳೂರಿನಲ್ಲಿ ಎಲ್ಲ ಭಾಷೆಯ ಜನ ಇದ್ದಾರೆ, ಅದು ಬೇರೆ ಪ್ರಶ್ನೆ. ಆದರೆ ಕನ್ನಡಕ್ಕೆ ಆದ್ಯತೆ ಕೊಡೋದನ್ನ ಮರಿಬಾರ್ದು, ಯಾಕೆಂದರೆ ನಾವಿರೋದು ಕರ್ನಾಟಕದಲ್ಲಿ. ಅದೇ ತಮಿಳ್ನಾಡಿಗೆ ಹೋಗ್ಬಿಟ್ಟು ನಾವು ಕನ್ನಡ ಭಾಷೆ ಸಿನಿಮಾ ರಿಲೀಸ್ ಮಾಡ್ತೀವಿ ಅಂದರೆ ಬಿಡ್ತಾರಾ? ಖಂಡಿತವಾಗ್ಲೂ ಇಲ್ಲ. ಅದೇ ರೀತಿ ನಮ್ಮ ಭಾಷೆನ ನಾವು ಸೆಕ್ಯೂರ್ ಮಾಡಬೇಕು, ನಮ್ಮ ಭಾಷೆನ ನಾವು ಸೇವ್ ಮಾಡಬೇಕು ಫಸ್ಟು, ಆಮೇಲೆ ಬಾಕಿದು ಮಾತಾಡೋಣ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.